ಯಾಕೆ ಸ್ವಾಮಿ ಕನ್ಫ್ಯೂಸ್ ಆಗಿ 1100 ಹಾಕಿದ್ರ? ಇಷ್ಟು ದೊಡ್ಡ ಗಾಡಿಗೆ 1100 ಯಾರು ಹಾಕ್ಸ್ತಾರೆ?
ಹಾಕ್ಸ್ತಾರೆ.
ನಿಮ್ಮ ಗಾಡಿ ಎಷ್ಟು ಮೈಲೇಜ್ ಬರುತ್ತೆ ಅಂತ ಕೇಳ್ತಾ ಇದ್ರಲ್ಲ, ನೋಡಿ 66 ಕಿಲೋಮೀಟ್ರ್ ಟೋಟಲ್ ಡಿಸ್ಟೆನ್ಸು ನಮ್ಮ ಮನೆಯಿಂದ ಇಲ್ಲಿಗೆ ಬಂದಿದ್ದು. ಇವಾಗ ಲೋಡಿಂಗ್ ಪಾಯಿಂಟ್ಗೆ 10.1 ಮೈಲೇಜ್ ತೋರಿಸ್ತೈತೆ. ನಿಜವಾಗ್ಲೂ 10.1 ಕಿಲೋಮೀಟ್ರ್ ಮೈಲೇಜ್ ಬಂದೈತಾ ಅಂದರೆ ಹೌದು ಬಂದೈತೆ. ಇಲ್ಲಿ ಪಕ್ಕದಲ್ಲಿ ನಾನು ಸ್ಕ್ರೀನ್ಶಾಟ್ ಕೂಡ ಹಾಕಿದ್ದೀನಿ ನೋಡಿ. ಇದು ಬಂದು ನಮ್ಮ ಕಂಪ್ನಿ GPS ಹೋಗ್ತಾ ಇರೋದೆ. ಹೈಟ್ ನೋಡಿ ಯಾವ ರೇಂಜಿಗೆ ಬಂದೈತೆ ಅಂತ. ಹೈಟ್ ಮೇಲೆ 4-5 ಅಡಿ ಐತೆ ಸೀದಾ. ಈ ಥರ ಲೋಡ್ ಮಾಡಿದಾಗ ಯಾವತ್ತೇ ಆಗಲಿ ಗಾಡಿ ಕ್ಯಾಬಿನ್ ಎತ್ಬಿಟ್ಟು ಕ್ಲೀನಾಗಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಹೋಗಬೇಕು. ನೋಡಿ ಯಾವ ಥರ ಕಸ ಇದೆ. ಹಂಗೆ ಏನೋ ಹೋದ್ವಿ ಅಂದರೆ ಇಲ್ಲೆಲ್ಲ ಇಂಜಿನ್ ಹೀಟಾದಾಗ ಇದು ಅದು ಹೀಟಿಗೆ ಬೆಂಕಿ ಹತ್ಕೊಂಡು ಗಾಡಿನ ಸುಟ್ಟೋಗೋಂಥ ಸಾಧ್ಯತೆ ಇರ್ತದೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ welcome back to AR Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಎಲ್ಲೋಗಿದ್ನಪ್ಪ ಅಜಯ್ ಏನು ಅಂತ ಸದ್ಯಕ್ಕೆ ಕೇಳ್ತಾನೆ ಇದ್ರೆ, ಯಾಕಪ್ಪ ಇಷ್ಟು ದಿನ ವ್ಲಾಗ್ ಬಂದಿಲ್ಲ ಅಂತ. 23 ದಿನ ಆಯಿತು ಇವತ್ತಿಗೆ. ನಾನು ಶರತ್ ಬ್ರೋ ಕೊಲ್ಲಾಪುರ್ಗೆ ಲೋಡ್ ಮಾಡ್ಕೊಂಡು ಅಲ್ಯೂಮಿನಿಯಂನ ನಾನು ಅರ್ಧ ದಾರಿಲಿ ಇಳ್ಕೊಂಬಂದಿದ್ದು. ಆ್ಯಕ್ಚುಲಿ ಅದು ವ್ಲಾಗ್ ಕೂಡ ಬಂದಿಲ್ಲ, ಎಡಿಟ್ ಮಾಡೋಕೆ ಕೂಡ ಟೈಮ್ ಇರಲಿಲ್ಲ. ವ್ಲಾಗ್ ಹಂಗೇ ಇದೆ, ಹಾಕೋಕ್ಕಾಗಲಿಲ್ಲ, ಹಾಕೂ ಇಲ್ಲ ಅದನ್ನ. ಬಿಡಿ, ಅದೆಲ್ಲ ಆಗೋಯ್ತು. ಅದಾದ್ಮೇಲೆ ನಮ್ದು ಅಲ್ಟ್ರಾ ಗಾಡಿ ಸ್ವಲ್ಪ ಸಮಸ್ಯೆ ಆಯಿತು. ವೀಡಿಯೋದಲ್ಲಿ ನೋಡಿದ್ದೀರಾ ಏನೇನಾಯಿತು ಅಂತ. ಇವಾಗ ಸದ್ಯಕ್ಕೆ ಅದೆಲ್ಲ ಕ್ಲಿಯರ್ ಆಯಿತು. ಅದೊಂದು ಸ್ವಲ್ಪ ವೀಡಿಯೋ ಹಾಕೋದು ಲೇಟ್ ಆಯಿತು. ನಮ್ಮ ಮನೆ ಬೇರೆ ಕೆಲಸದ ಮೇಲೆ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದು. ಸದ್ಯದಲ್ಲೇ ಗೊತ್ತಾಗುತ್ತೆ ಏನೇ ಕೆಲಸ ಅಂತ. ಸದ್ಯದಲ್ಲೇ ಮತ್ತೆ ಇನ್ನೊಂದು ಸರ್ಪ್ರೈಸ್ ಕಾದಿದೆ, ಗೊತ್ತಾಗುತ್ತೆ ಸದ್ಯದಲ್ಲೇ. ಸದ್ಯಕ್ಕೇನು ರಿವೀಲ್ ಮಾಡೋದು ಬೇಡ. ಇವಾಗ ಫಸ್ಟ್ ಆಫ್ ಆಲ್ ಎಲ್ಲಪ್ಪ ಇದ್ದೀನಿ ಅಂದರೆ ಚಿತ್ರದುರ್ಗದಲ್ಲಿದ್ದೀನಿ. 23 ದಿನ ಆಯಿತು ಚಿತ್ರದುರ್ಗಕ್ಕೆ ಬಂದು, ಇಲ್ಲೇ ಮನೇಲೇ ಇದ್ದು. ಇವತ್ತು ಗಾಡಿ ಎತ್ಕೊಂಡು ಲೋಡ್ಗೆ ಹೋಗ್ತಾ ಇದ್ದೀನಿ. ಯಾಕೋ ಗಾಡಿ ಅಂದರೆ ಲೈಲ್ಯಾಂಡ್ ಎತ್ಕೊಂಡು ಲೋಡ್ಗೆ ಹೋಗ್ತಾ ಇದ್ದೀನಿ ಸದ್ಯಕ್ಕೆ. ನೋಡಿ, 2 ಬೆಡ್ಶೀಟು, ಬ್ಯಾಗಲ್ಲಿ ಬಟ್ಟೆ ಎಲ್ಲ ತೊಗೊಂಬಂದಿದ್ದೀನಿ. 25 ದಿನ ಹೆಚ್ಚು ಕಡಿಮೆ ಗಾಡೀಲಿ ಡ್ಯೂಟಿ ಮಾಡಬೇಕು. 25 ದಿನ ಅಲ್ಲ, ಇವತ್ತು 29 ಅಂದರೆ ಡೇಟು, 20 ದಿನ, ಒಂದು 18ರಿಂದ 20 ದಿನ ಡ್ಯೂಟಿ ಮಾಡಬೇಕಷ್ಟೇ ಗಾಡೀಲಿ. ಆಮೇಲೆ ಮತ್ತೆ ನಮ್ಮೂರಲ್ಲಿ ಜಾತ್ರೆ ಇದೆ, ಅದಕ್ಕೊಂದು ವಾರ ರಜಾ ಬೇಕು. ನೋಡೋಣ. ನಮ್ಮ ಏನಪ್ಪ ನಿನ್ನ ಗಾಡಿಗೆ ನೀನೇ ರಜಾ ಅಂತೀಯ ಅಂದರೆ, ಗಾಡಿ ನಮ್ಮವಾಗಿರ್ಬೋದು, ನಮ್ಮ ಕೆಲಸ ಮಾಡೋದು ನಮ್ಮ ಕರ್ತವ್ಯ. 4 ಗಾಡಿ ಓನರ್ ಆಗಿದ್ರು ಡ್ರೈವಿಂಗ್ಗೆ ನಮ್ಮ ಕೆಲಸ ಯಾವತ್ತಿದ್ರು. ಸದ್ಯಕ್ಕೆ ಇವಾಗ ಚಳ್ಳಕೆರೆಗೆ ಹೋಗ್ಬೇಕು. ಇಲ್ಲಿಂದ ಗಾಡಿ ಎತ್ಕೊಂಡು ಹೋಗೋಣ. ಸದ್ಯಕ್ಕೆ ಗಾಡಿ ಲಾಕ್ ಹೋಗಿದ್ವಿ ಪಂಚರ್ ಶಾಪ್ ಹತ್ರ. ಟೈರ್ ಪೌಡ್ರ್ ಮಾಡ್ಸೋಣ ಅಂತ ಬಂದರೆ ಅವರು ಇರಲಿಲ್ಲ. ಸದ್ಯಕ್ಕೆ 14,000 ಓಡೈತೆ ಗಾಡಿ. ಒಂದು ಆಡ್ ಬ್ಲೂ ಬಕೆಟ್ ಇಟ್ಕೊಂಡು ಬಂದಿದ್ದೀವಿ ಎಕ್ಸ್ಟ್ರಾ. ಸದ್ಯಕ್ಕೆ ಇವಾಗ ಎಲ್ಲಗಪ್ಪ ಲೋಡು, ಎಲ್ಲಿಂದ ಲೋಡು ಅಂದರೆ ಸದ್ಯಕ್ಕೆ ಲೋಡ್ ಬಂದು ನಮಗೆ ರಾಯ್ಬಾಗ್ ಮಾಡ್ತಾ ಇದೀವಿ. ರಾಯ್ಬಾಗ್ ಎಲ್ಲಪ್ಪ ಬರುತ್ತೆ ಅಂದರೆ ಬೆಳಗಾಂ ಡಿಸ್ಟಿಕ್ಕು, ಹೆಚ್ಚು ಕಡಿಮೆ ಚಿಕ್ಕೋಡಿ ಬಿಟ್ಟು ಸ್ವಲ್ಪ ಮುಂದೆ. ಇವಾಗ ಅಲ್ಲಿಗೆ ಲೋಡ್ ಮಾಡ್ತಾ ಇದೀವಿ. ಏನಪ್ಪ ಲೋಡ್ ಮಾಡ್ತಾ ಇದೀವಿ ಅಂದರೆ ಈ ಕಡಲೆದು ಉಬ್ಳು ಬರ್ತಲ್ಲ, ಅಂದರೆ ಕಡಲೆಕಾಯಿ ಕಿತ್ತ ಮೇಲೆ ಅದು ಒಣಗಿರೋದು ವೇಸ್ಟ್ ಇರ್ತಲ್ಲ, ಅದನ್ನು ಲೋಡ್ ಮಾಡ್ತಾ ಇದೀವಿ. ವೆಯ್ಟ್ ಏನು ಬರಲ್ಲ, ಒಂದು 4-5 ಟನ್ ಒಳಗೆ ಬರುತ್ತೆ. ಲೋಡ್ಗೆಲ್ಲಪ್ಪ ಹೋಗ್ಬೇಕಂದ್ರೆ ಇಲ್ಲಿಂದ ಒಂದು 60 ಕಿಲೋಮೀಟ್ರ್ ಹೋಗಬೇಕು. ಚಳ್ಳಕೆರೆ ಪಕ್ಕ ಒಂದು ಊರೈತೆ ಜಾಜೂರ್ ಅಂತ, ಕರ್ನಾಟಕ ಆಂಧ್ರ ಬಾರ್ಡ್ರ್ ಅದು, ಅಲ್ಲಿಗೆ ಹೋಗಬೇಕು. ಅಲ್ಲಿಂದ ಲೋಡ್ ಮಾಡ್ಕೊಂಬರ್ಬೇಕು. ದುರ್ಗದಲ್ಲೇನು ಲೋಡಿಂಗ್ ಇಲ್ಲ, ಹಂಗಾಗಿ ಅಲ್ಲೇ ಹೋಗೋಣ ಅಂತ. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ. ನಮ್ಮ ಲೈಲ್ಯಾಂಡ್ ಬಂದು ಎಷ್ಟು ಸಾವಿರ ಕಿಲೋಮೀಟ್ರ್ ಹೊಡೆಯುತ್ತೆ, ಏನು ಕತೆ ಎಲ್ಲ ಹೇಳ್ತೀನಿ ನಿಮ್ಗೆ ಇವತ್ತು.
ಟೋಟಲ್ ಬಂದು ನಮ್ಮ ಗಾಡಿ 14,976, ಹೆಚ್ಚು ಕಡಿಮೆ 15,000 ಕಿಲೋಮೀಟ್ರ್ ಓಡೈತೆ ಗಾಡಿ ಆಲ್ರೆಡಿ. 3 ತಿಂಗಳಾಯ್ತು ಗಾಡಿ ಬಂದು. 3 ತಿಂಗಳಿಗೆ ಹೆಚ್ಚು ಕಡಿಮೆ 30,000 ಓಡಿಸ್ಬೇಕಿತ್ತು. ಡ್ರೈವರ್ಗಳ ಸಮಸ್ಯೆಯಿಂದ ಗಾಡಿ ಓಡಿಲ್ಲ. ಈ ಗಾಡಿ ದುರ್ಗದಲ್ಲಿ ಬಂದು ನಿಂತ್ಕೊಂಡೆ ಹೆಚ್ಚು ಕಡಿಮೆ ಒಂದು ವಾರದ ಮೇಲೆ ಆಯಿತು. ಸುಮಾರು 10 ದಿನ ಇಲ್ಲೇ ಬಂಕಲ್ಲೇ ನಿಲ್ಲಿಸಿದ್ವಿ ಗಾಡಿ, ಡ್ರೈವರ್ ಇಲ್ಲದೆ ಇರೋ ಕಾರಣದಿಂದ. ಡ್ರೈವರ್ಗಳೆಲ್ಲ ಇದ್ದರು, ಬಟ್ ನಾವೇ ಒಂದಿಬ್ಬರನ್ನ ಇಳಿಸಿ ಕಳಿಸಿದ್ವಿ. ಏನಕ್ಕೆ ಎತ್ತ ಅಂತ ಹೇಳೋದು ಬೇಡ, ಅವರು ನಾಳೆ ದಿನ ಬೇರೆ ಕಡೆ ಹೋಗಿ ಕೆಲಸ ಮಾಡ್ಕೊಂಡು ತಿನ್ನೋರು. ಅವರೇ ಒಳ್ಳೆಯವರಾಗಿರಲಿ, ನಾವೇ ಕೆಟ್ಟವರಾಗೋಣ. ಇಬ್ಬರು ಡ್ರೈವರ್ಗಳನ್ನ ನಾವು ಇಳಿಸಿ ಕಳಿಸಿದ್ದಾಯಿತು. ನಮ್ಮ ಗಾಡೀಲಿ ಇವಾಗ ನಾನು ಶರಬ್ರು ಒಂದೊಂದು ಗಾಡಿ ಓಡಾಡ್ತಾ ಇದ್ದೀವಿ. ಇಬ್ಬರು ಒಂದೇ ಗಾಡಿ ಓಡಿಸ್ತಾ ಇದ್ದೀವಿ ಫಸ್ಟು, ಡ್ರೈವರ್ಗಳು ಎಕ್ಸ್ಟ್ರಾ ಇದ್ದಿದ್ದ ಕಾರಣದಿಂದ ಇವಾಗ ಇಬ್ಬರು ಒಂದೊಂದು ಸಪ್ರೇಟ್ ಗಾಡಿ ಅಡ್ಡಾಡ್ತಾ ಇದ್ದೀವಿ. ಮಾಮೂಲಿ ನಮ್ಮ ಹಿಂದೆ ಎರಡು ಗಾಡಿಗೂ ಇದ್ದಾರೆ, ಆಲ್ರೆಡಿ ಬಂದಿದ್ದಾರೆ ಹೊಸೊಬ್ರು. ಬನ್ನಿ, ಇಲ್ಲಿಂದ ಹೊರಡುವ ಸಮಯ. ಇಲ್ಲಿಂದ ನಾನ್ ಸ್ಟಾಪ್ ಚಳ್ಳಕೆರೆಗೆ ಹೋಗೋಣ. ಲೈಲ್ಯಾಂಡ್ ಸೌಂಡೇ ಸೌಂಡ್ ಗುರು, ಆ ಸೌಂಡ್ ಮುಂದೆ ಯಾವ ಸೌಂಡು ಇಲ್ಲ. ಚಳ್ಳಕೆರೆ ಟು ದುರ್ಗಾ ರೋಡ್ ಅಂದ್ರೂ ಸಖತ್ತಾಗೈತೆ. ಬಟ್ ಏನು ಮಾಡ್ತೀರಾ, ಆಪೋಸಿಟ್ ಬರೋರು ಲೋ ಬೀಮ್ ಹಾಕೊಂಬರಲ್ಲ, ಹೈ ಬೀಮ್ ಹಾಕೊಂಬರ್ತಾರೆ. ಆ ಬಂದಾಗ ರೋಡ್ ಅನ್ನೋದೇ ಕಾಣಲ್ಲ ನೋಡಿ. ವೈಟ್ LED ಹಾಕೊಂಡು ಅಲ್ಲಿ ಬರ್ತಾ ಇದ್ರೆ ಇಲ್ಲೇ ರೋಡ್ ಅವಾಗಲೇ ನನ್ಗೆ ಏನು ಕಾಣ್ತಾ ಇಲ್ಲ ನೋಡಿ. ನಮ್ಮ ಇಂಡಿಯಾದಲ್ಲಿ ಇದೊಂದು ಸಮಸ್ಯೆ, LED light ಹಾಕೊಂಡು ಲೋ ಬೀಮ್ ಹೈ ಬೀಮ್ ಕೊಡ್ತೀನಿ ನೋಡಿ ನಾನು ಇವಾಗ ಕೊಡ್ತಾನೆ ನೋಡಿ. ಹಂಗೆ ಬರೋದು, ಹಂಗೆ ಬರೋದು. ಯಾರನ್ನ ಆಪೋಸಿಟ್ ಏನಾನ ಹೆಚ್ಚು ಕಡಿಮೆ ಆಗೋದೆಲ್ಲ ಇಂಥ ನನ್ನ ಮಕ್ಳಿಂದಾನೆ. ಚಳ್ಳಕೆರೆ ಹತ್ತತ್ರ ಬಂದ್ಬಿಟ್ಟು ಡೀಸೆಲ್ ಬೇರೆ ಕಮ್ಮಿ ಐತೆ, ಇಲ್ಲೇ ಹಾಕ್ಸ್ಕೊಂಡು ಹೋಗೋಣ ಅಂತ ಲೆಫ್ಟ್ ಸೈಡಲ್ಲಿ ನೋಡಿದ್ರೆ ಒಂದು ಬಂಕ್ ಐತೆ, ಬಟ್ ಬಂಕ್ ಕ್ಲೋಸ್ ಆಗಿದೆ. ಡೀಸೆಲ್ಲೇ ಇಲ್ಲ ಗಾಡೀಲಿ, ಆಲ್ಮೋಸ್ಟ್ ಡ್ರೈ ಆಗಿ ಬಂದೈತೆ. ನಡೆಯುತ್ತೆ, ಹೋಗ್ಬೋದು ಲೋಡಿಂಗ್ ಪಾಯಿಂಟ್ವರೆಗೂ, ಮತ್ತು ಅಲ್ಲಾಗಲೇ ಹಾಕ್ಸ್ಕೊಂಡು ಹೋಗಲೇಬೇಕಾಗುತ್ತೆ. ಹಾಗಾಗಿ ಇಲ್ಲೇ ಹಾಕ್ಸ್ಕೊಂಡು ಹೋಗೋಣ ಅಂತ ನೋಡ್ತಾ ಇದ್ದೀನಿ, ಬಟ್ ಕ್ಲೋಸ್ ಇದೆ ಚಳ್ಳಕೆರೆಯಲ್ಲಿ. ಟೈಮ್ ಬಂದು ಆಲ್ರೆಡಿ 11, 11:30 ಆಗಿರೋದ್ರಿಂದ ಕ್ಲೋಸ್ ಮಾಡಿದ್ದಾರೆ. ನೋಡೋಣ, ಸರ್ಕಲಲ್ಲಿ ಒಂದಿದೆ, ಅಲ್ಲಿ ಟ್ರೈ ಮಾಡ್ಕೊಂಡು ಹೋಗೋಣ. ಅಲ್ಲಿಲ್ಲ ಅಂದರೆ ಸುಮ್ಮನೆ ವಾಪಸ್ ಹೋಗ್ಬೇಕಾಗುತ್ತೆ. ಚಳ್ಳಕೆರೆಯಲ್ಲಿ ಏನು ಹೊಸ ಬೈಪಾಸ್ ಮಾಡಿದ್ರು, ಇದೆಲ್ಲ ಓಪನ್ ಮಾಡಿದ್ದಾರೆ. ಇಷ್ಟು ದಿನ ಬಳ್ಳಾರಿ ಟು ಹಿರಿಯೂರು ಓಡಾಡ್ಬೇಕಂದ್ರೆ ಚಳ್ಳಕೆರೆ ಸಿಟಿ ಒಳಗೆ ಹೋಗ್ಬೇಕಿತ್ತು. ಇವಾಗ ಬೈಪಾಸ್ ಆಲ್ರೆಡಿ ಓಪನ್ ಆಗಿಬಿಟ್ಟಿದೆ. ಇನ್ನು ಸಿಟಿ ಒಳಗೆ ಟ್ರಾಫಿಕ್ ಕೂಡ ಕಮ್ಮಿ ಆಗುತ್ತೆ, ಹೊರಗಡೆ ಆರಾಮಾಗಿ ಅಡ್ಡಾಡ್ಬೋದು. ಗಾಡಿಗಳೆಲ್ಲ ಅಡ್ಡಾಡ್ತಾ ಇದೆ ನೋಡಿ ಆಲ್ರೆಡಿ ಮೇಲೆ.
ಓನರ್ ನೀವೇ ತಾನೆ?
ಹ್ಞೂ.
ನಡೀತದೆ. 9,000 ಹಾಕಂತೀನಿ.
ಹ್ಞೂ.
ನಿಧಾನಕ್ಕೆ ಹಾಕ್ಬೇಕು ಹಾಕೋಣ.
ಆಯ್ತು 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 ಆಯ್ತು.
ಚಳ್ಳಕೆರೆಯಲ್ಲಿ ಒಂದು ಪೆಟ್ರೋಲ್ ಬಂಕ್ ಹತ್ರ ಬಂದಿದ್ದೆ. ನನಗೆ ಸ್ಕ್ಯಾಮ್ ಮಾಡೋಕೆ ನೋಡಿದ್ರು, ಕ್ಯಾಮ್ರಾ ಆನ್ ಮಾಡಿದ್ದಕ್ಕೆ ಸುಮ್ಮನಾದ್ರು. ಅವ್ರಿಗೆ ಗೊತ್ತಿಲ್ಲದಂಗೆ ಮಾಡಿದ್ರು, ಸ್ವಲ್ಪ ಗೊತ್ತಾದಂಗೆ ಆಯಿತು. ಹಂಗಾಗಿ ಕರೆಕ್ಟಾಗಿ ಆಗ್ತವ್ರು ಇವಾಗ. ಮ್ಯಾಟ್ರೇನು ಅಂದರೆ, ನಾನು 10,100 ರೂಪಾಯಿಗಾಗಿ ಹೇಳಿದ್ರೆ 1,100 ರೂಪಾಯಿಗಾಗಿ ಹಂಗೆ ರೀಡಿಂಗ್ ಕಂಟಿನ್ಯೂಷನ್ ನಡೆಯೋಕೆ ಹೋದರು. ನಾನು ಯಾವಾಗ ಹುಷಾರಾಗಿ ಎದ್ದು ನಿಂತ್ಕೊಂಡು ಅಣ್ಣ ಅಲ್ಲಿಗೂ ಕಂಡಿಡಿಯೋಣ ಅಂತಂದು ಸ್ಕ್ಯಾಮ್ನ ಟ್ರೈ ಮಾಡಿದೆ. ಬಟ್ ಅವ್ರು ಹುಷಾರಾಗ್ಬಿಟ್ರು, ಗೊತ್ತಾಗೋಯ್ತು ಅವ್ರಿಗೆ. ಯಾಕೆ ಸ್ವಾಮಿ ಕನ್ಫ್ಯೂಸ್ ಆಗಿ 1,100 ಹಾಕೋದ್ರಾ? ಇಷ್ಟು ದೊಡ್ಡ ಗಾಡಿಗೆ 1,100 ಯಾರು ಹಾಕ್ತಾರೆ?
ಹಾಕ್ಸ್ತಾರೆ.
ಎರಡೂ ಬಿಲ್ ಬೇಕು, ಎರಡು ಕೊಟ್ಬಿಡು. ಆ ಸ್ವಾಮಿಯವರು ಮಾಲೆ ಹಾಕಿದ್ದಾರೆ, ನಾವೇನು ಅನ್ಬಾರ್ದು, ಕ್ಲೀನಾಗಿ ಮಾತಾಡ್ಸ್ಕೊಂಡೆ ಬಂದೆ. ಏನಪ್ಪ ಮ್ಯಾಟ್ರು ಅಂದರೆ, ಪೆಟ್ರೋಲ್ ಬಂಕಲ್ಲಿ ಹೆಂಗ್ ಸ್ಕ್ಯಾಮ್ ಆಗುತ್ತೆ ಅನ್ನೋದನ್ನ ಸುಮಾರು ಜನ ಗೊತ್ತೇ ಇಲ್ಲ. ಇವಾಗ ನಾವು 10,100 ರೂಪಾಯಿ ಡೀಸೆಲ್ ಹೇಳ್ದೆ ಅವ್ರಿಗೆ. 100 ರೂಪಾಯಿ ನಾನು ಯಾವತ್ತೂ ಎಕ್ಸ್ಟ್ರಾನೇ ಹೇಳ್ತೀನಿ, ಕಮ್ಮಿ ಹೇಳಲ್ಲ 100 ರೂಪಾಯಿ. ಯಾಕೆ ಅಂದರೆ ಅದಕ್ಕೂ ಕೆಲವು ರೀಸನ್ಗಳಿದಾವೆ ಈ ಥರ ಸ್ಕ್ಯಾಮ್ ಆಗುತ್ತೆ ಅಂತಂದೇ. ಫಸ್ಟಿಗೆ ಅವ್ರೇನು ಮಾಡಿದ್ರು, 1,100 ರೂಪಾಯಿ ಡೀಸೆಲ್ ಹಾಕಿದ್ರು. ನಾನು ಕುಂತು ರೀಲ್ಸ್ ನೋಡ್ತಾ ಇದ್ದೆ. ಅವಾಗ ಏನು ಮಾಡಿದ್ರು, 1,100 ರೂಪಾಯಿನ ಕ್ಲೋಸ್ ಮಾಡಿ ನಾನು ಎದ್ದು ಯಾವಾಗ ಟ್ಯಾಂಕ್ ಹತ್ರ ಬಂದ್ನೋ ರೆಕಾರ್ಡ್ ಮಾಡೋಕ್ಕೋಸ್ಕರ, ಅವಾಗ ಏನು ಮಾಡ್ಬಿಟ್ರು, ಇವ್ರಿಗೆ ಸ್ವಾಮಿಯವ್ರಿಗೆ ಗೊತ್ತಾಗೋಯ್ತು ಅಂತ ಅವ್ರೇನು ಮಾಡಿದ್ರು, ಬಿಲ್ ತೆಗೆದ್ಬಿಟ್ಟು ಮತ್ತೆ ಹಾಕಿದ್ರು. ಕೆಲವರು ಸರಿ ಏನಾಗ್ಬಿಡುತ್ತಪ್ಪ ಅಂದರೆ, ಬೇರೆಯವ್ರು ಏನು ಮಾಡ್ತಾರಪ್ಪ ಅಂದರೆ, ಅದನ್ನ ಗನ್ ಕ್ಲೀನಾಗಿ ಹಿಡ್ದಂಗೆ ಹಂಗೆ ಝೀರೋ ಹಾಕ್ದಂಗೆ ನಾವು ಮೊಬೈಲ್ ನೋಡ್ಕೊಂಡು ಕುಂತಿರ್ತೀವಿ, ಅದನ್ನೇ ಕಂಟಿನ್ಯೂಷನ್ ಹೊಡೆದ್ಬಿಡ್ತಾರೆ. ಅಣ್ಣ ಫಸ್ಟ್ ಇಷ್ಟು ಹಾಕಿದೆ, ಇವಾಗ ಇಷ್ಟು ಹಾಕಿ ನೋಡೋಣ, ಆಗೋಯ್ತು. 1,100 ರೂಪಾಯಿ ನಮಗೆ ಮೋಸ ಮಾಡೋರು. ಬಟ್ ಇಲ್ಲಿ ನಾನು ಯಾವಾಗ ಒಂದು ಸೆಕೆಂಡಲ್ಲಿ ಹುಷಾರಾದ್ನೋ 1,100 ರೂಪಾಯಿ ಉಳೀತು, ಕರೆಕ್ಟಾಗಿ ಆಗವ್ರೆ. ಬಟ್ ನಾವು 10,100 ಹೇಳಿದ್ಮೇಲೆ 1,100 ಯಾಕೆ ಹಾಕ್ಬೇಕು ಗುರು? ಒಂದು ಸಾರಿ ಎರಡು ಸಾರಿ ಪೆಟ್ರೋಲ್ ಬಂಕಲ್ಲಿ ಸರಿ, ಸುಮಾರು ಸಾರಿ ಹಿಂಗೆ ಕನ್ಫ್ಯೂಸ್ ಆಗಿ ಹಾಕಿದೀನಣ್ಣ ಅಂತಾರೆ, ತಗ್ಲಾಕಂತಾರೆ. ಏನು ಮಾಡೋದು? ಒಂದ್ಸಾರಿ ಕೊಳ್ಳೇಗಾಲದ ಹತ್ರ ಅಂತೂ ಸಕ್ಕತ್ ಗಲಾಟೆನಾಗ ಹೋಗಿದ್ದು ಪೆಟ್ರೋಲ್ ಬಂಕಲ್ಲಿ. ಹಿರಿಯೂರಲ್ಲಂತೂ ಒಂದ್ಸರಿ ರಾಡ್ ತಗೊಂಡೊಬ್ರು ಹೊಡೆದೇ ಬಿಟ್ಟಿದ್ದೆ ನಾನೇನೆ ಪೆಟ್ರೋಲ್ ಬಂಕವ್ರಿಗೆ. ಯಾಕಂದ್ರೆ ಮೋಸ ಮಾಡಬಾರ್ದು ಗುರು, ನಾವೇ ಕಷ್ಟಪಟ್ಟು ದುಡಿತಾ ಇರ್ತೀವಿ, ಅದರಲ್ಲಿ ಈ ಥರ ಆಗ್ಬಿಟ್ರೆ ತುಂಬ ಕಷ್ಟ. ಚಳ್ಳಕೆರೆ ಎಲ್ಲ ಪಾಸ್ ಮಾಡಿ ಇವಾಗ ಮುಂದೆ ಹೋಗ್ತಾ ಇದ್ದೀನಿ. ಇಲ್ಲಿಂದ ಯಾವೂರದು, ಊರ ಹೆಸರೇ ಬರಲ್ಲ ಗುರು ಬೇಗ, ಜಾಜೂರ್ ಅನ್ನೋ ಊರಿಗೆ ಹೋಗ್ಬೇಕು. ಇಲ್ಲಿಂದ ಹೆಚ್ಚು ಕಡಿಮೆ 30 ಕಿಲೋಮೀಟ್ರ್ ಐತೆ. ಅವ್ರು ಹೇಳಿದ್ ನಂಗೆ ಪರಶುರಾಂಪುರ ಬನ್ನಿ ಅಂತ. ಕರೆಕ್ಟಾಗಿ ಅವ್ರಿಗೆ ಅಡ್ರೆಸ್ ಕೇಳೋದಕ್ಕೆ ಜಾಜೂರಿಗೆ ಬಂದ್ಬಿಡಿ ಅಂತ ಹೇಳಿದ್ರು. ಪರಶುರಾಂಪುರ ಹೋಗಿ ಜಾಜೂರ್ ಬರೋದು ಸ್ವಲ್ಪ ದೂರ ಆಗುತ್ತೆ. ಡೈರೆಕ್ಟ್ ಜಾಜೂರ್ಗೆ ಒಂದು ರೋಡ್ ಇದೆ, ಹಂಗೋದ್ರೆ ಹತ್ರ ಆಗುತ್ತೆ, ಹಂಗೆ ಹೋಗ್ಬಿಡೋಣ. ಕರೆಕ್ಟಾಗಿ ನಮ್ಮೂರಿಂದ 65 ಕಿಲೋಮೀಟ್ರ್ ಬಂದಿದ್ದಾಯಿತು. ಜಾಜೂರ್ ಅಂತ ಊರು ಇದೆ ನೋಡಿ, ಜಾಜೂರು. ಇಲ್ಲೇ ಬಂಕ್ ಐತೆ, ಸೈಡ್ಗೆ ಹಾಕೊಂಡು ಮಲ್ಕೊಳ್ಳೋಣ. ಬೆಳಗ್ಗೆ ಗೊತ್ತಾಗುತ್ತೆ ಎಲ್ಲಿಗೆ ಹೋಗ್ಬೇಕು ಅಂತ. ಇಲ್ಲಿಂದ ಒಂದು 5-6 ಕಿಲೋಮೀಟ್ರ್ ಲೋಡಿಂಗ್ ಪಾಯಿಂಟ್ ಅಂತ ಹೇಳೋರೆ. ಬೆಳಗ್ಗೆ ನೋಡೋಣ ಅಂತ ಸದ್ಯಕ್ಕೆ ಇಲ್ಲಿ ಸೈಡ್ಗೆ ಹಾಕೊಂಡು ಮಲ್ಕೊಳ್ಳೋಣ ಬನ್ನಿ. ನಿಮ್ಮ ಗಾಡಿ ಎಷ್ಟು ಮೈಲೇಜ್ ಬರುತ್ತೆ ಅಂತ ಕೇಳ್ತಾ ಇದ್ರಲ್ಲ, ನೋಡಿ 66 ಕಿಲೋಮೀಟ್ರ್ ಟೋಟಲ್ ಡಿಸ್ಟೆನ್ಸು. ನಮ್ಮ ಮನೆಯಿಂದ ಇಲ್ಲಿಗೆ ಬಂದಿದ್ದು ಇವಾಗ ಲೋಡಿಂಗ್ ಪಾಯಿಂಟ್ಗೆ 10.1 ಮೈಲೇಜ್ ತೋರಿಸ್ತಾ ಐತೆ.
ನಿಜವಾಗ್ಲೂ 10.1 ಕಿಲೋಮೀಟ್ರ್ ಮೈಲೇಜ್ ಬಂದೈತಾ ಅಂದರೆ ಹೌದು, ಬಂದೈತೆ. ಇಲ್ಲಿ ಪಕ್ಕದಲ್ಲಿ ನಾನು ಸ್ಕ್ರೀನ್ಶಾಟ್ ಕೂಡ ಹಾಕಿದ್ದೀನಿ ನೋಡಿ. ಇದು ಬಂದು ನಮ್ಮ ಕಂಪ್ನಿ GPS. Ashok ಲೇಲ್ಯಾಂಡಿಂದ ಹೈ ಅಲರ್ಟ್ ಅಂತ ಒಂದು ಆ್ಯಪಲ್ಲಿ ನಾವು ಲಾಗಿನ್ ಆಗಿಬಿಟ್ಟು ಚೆಕ್ ಮಾಡ್ಕೊಬೋದು. ಕಂಪ್ನಿ ಫಿಟೆಡ್ GPS ಅಲ್ಲಿ ಚೆಕ್ ಮಾಡಿದ್ದು. 10.1 ಕಿಲೋಮೀಟ್ರ್ ಮೈಲೇಜು ಖಾಲಿ ಗಾಡಿ ಸಿಂಗಲ್ ರೋಡಲ್ಲಿ ನಮ್ಮ ಅಶೋಕ್ ಲೇಲ್ಯಾಂಡ್ ಬಾಸ್ 1215 ಕೊಟ್ಟೈತೆ. ನಾವು ಓಡಿಸಿದ್ರೆ ಎಷ್ಟು ಕೊಡುತ್ತೆ, ಬೇರೆ ಕೈ ಕೊಟ್ಟಾಗ ಸ್ವಲ್ಪ ಕಡಿಮೆ ಆಗುತ್ತೆ. ಓಕೆ, ಇವಾಗ ಇಲ್ಲೇ ಮಲ್ಕೊಳ್ಳೋಣ, ಬೆಳಗ್ಗೆ ಎದ್ದು ನೋಡ್ಕೊಳ್ಳೋಣ. ಎಲ್ರಿಗೂ ಗುಡ್ ನೈಟ್. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ರಾತ್ರಿಯಲ್ಲಿ ಜಾಜೂರ್ ಅನ್ನೋ ಊರ ಹತ್ರ ಬಂದು ಮಲಗಿದ್ದು. ಗಾಡಿ ನೋಡಿ ಇಲ್ಲಿ ನಿಲ್ಸೋಗಿದ್ದು, ಇಲ್ಲೇ ಐತೆ. ಇವಾಗ ಹೋಗಿ ವಾಟರ್ ಇರಲಿಲ್ಲ ಗಾಡೀಲಿ, ವಾಟರ್ ಬಾಟ್ಲ್ ತೊಗೊಂಬಂದಿದ್ದಾಯಿತು. ಇಲ್ಲಿಂದ ಇವಾಗ ಲೋಡ್ಗೆ ಒಂದು 15 ಕಿಲೋಮೀಟ್ರ್ ಹೋಗ್ಬೇಕಂತ ಇನ್ನು ಹೋಗೋಣ ಬನ್ನಿ. ಇನ್ನು ಚಳಿ ಆಟ ಶುರು. ನೋಡ್ಬೋದು ಎಷ್ಟೊಂದು ಇದು ಇಬ್ನಿ ಬಿದ್ದುಬಿಟ್ಟಿದೆ ಗ್ಲಾಸ್ ಮೇಲೆ ಅಂತ. ಒಳಗಡೆ ಮಕ್ಕಕ್ಕೆ ನೋಡಿ ಯಾವ ಥರ ಆಗೈತೆ. ಚಳಿ ಚಳಿ, ಅದಕ್ಕೆ ಎರಡೆರಡು ಮೂರು ಮೂರು ಬೆಡ್ಶೀಟ್ ಇಟ್ಕೊಂಡಿದ್ದೀವಿ ಗಾಡೀಲಿ, ಚಳಿಗೆ ತಡ್ಕೊಳಕ್ಕಾಗಲ್ಲ ಅಂತ. ಇವಾಗ ಇಲ್ಲಿಂದ ಹೋಗಬೇಕು, ಹೋಗೋದು ಬನ್ನಿ. ನೋಡಿ, ಪೆಟ್ರೋಲ್ ಬಂಕೆ ಕಾಣ್ತಾ ಇಲ್ಲ. ಮುಂದೆ ಹೋದರೆ ಊಟ ಸಿಗಲ್ಲ ಅಂತ ಇಲ್ಲೇ ಒಂದು ಹೋಟ್ಲಿತ್ತು, ಟಿಫನ್ ಪಾರ್ಸಲ್ ತೊಗೊಂಬಂದೆ. ಸದ್ಯಕ್ಕೆ ಇಲ್ಲಿ ಇಟ್ಕೊಂಡು ಹೋಗೋಣ. ನೀರು ಟಿಫನ್ನು ಸಾಯಂಕಾಲದವರೆಗೂ ಆಗುತ್ತೆ, ಇನ್ನೇನು ಮಾಡೋಕ್ಕಾಗಲ್ಲ. ಮಧ್ಯಾಹ್ನ ಊಟ ಸಿಕ್ಕರೆ ಸಿಕ್ತು, ಇಲ್ಲಾಂದ್ರೆ ಇಲ್ಲ. ಬೇಗ ಲೋಡಾದರೆ ಬೇಗ ಬರ್ಬೋದು, ಇಲ್ಲಾಂದರೆ ಕಷ್ಟ. ನೋಡೋಣ ಹೆಂಗಾಗುತ್ತೋ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ಇಲ್ಲಿಂದ 7 ಕಿಲೋಮೀಟ್ರ್ ಹೋಗ್ಬೇಕಂತ ಲೋಡಿಂಗ್ ಪಾಯಿಂಟ್ಗೆ. ಪಾರ್ಟಿಗೆ ಫೋನ್ ಮಾಡ್ಕೊಂಡು ಕೇಳ್ಕೊಂತ ಬಂದರೆ ಇದು ಯಾವುದೋ ಮಣ್ಣಿನ ರೋಡಲ್ಲಿ ಕರ್ಸ್ಕೊಂತವ್ರೆ. ಒಂದಲ್ಲ ಎರಡಲ್ಲ, 7 ಕಿಲೋಮೀಟ್ರ್ ಹಿಂಗೆ ಐತಂತೆ ರೋಡು. ಇದರಲ್ಲೇ ನಿಧಾನಕ್ಕೆ ಬರಬೇಕು, ಇದೇ ರೂಟ್ ಇರೋದು, ಬೇರೆ ರೂಟೇ ಇಲ್ಲ, ಹಿಂಗೆ ಬಾ ಅಂತವ್ರೆ. ಇವಾಗ ಆಂಧ್ರ ಒಳಗೆ ಎಂಟ್ರಿ ಆಗ್ತಾ ಇದೀವಿ ನಾವು. ಆಂಧ್ರ ಒಳಗೆ ಹೋಗ್ತಾ ಇರೋದು ಲೋಡ್ಗೆ. ಜಾಜೂರಿಂದ ಒಂದು 7 ಕಿಲೋಮೀಟ್ರು ಜಸ್ಟು. ಆಂಧ್ರ ಒಳಗೆ ಹಿಂಗೆ ಎಂಟ್ರಿ ಆಗ್ಬಿಟ್ಟು ಲೋಡ್ ಮಾಡ್ಕೊಂಡು ಮತ್ತೆ ಇದೇ ರೋಡಲ್ಲಿ ವಾಪಸ್ ಬಂದ್ಬಿಡ್ತೀವಿ. ಆರಾಮಾಗಿ ಹೋಗೋಣ ಬನ್ನಿ. ರೋಡೇನು ಚೆನ್ನಾಗೈತೆ, ಬಟ್ ಮಳೆಗೆಲ್ಲ ಬಂದರೆ ರೋಡಲ್ಲಿ ತುಂಬ ಕಷ್ಟ ಗಾಡಿಗಳು ಓಡಾಡೋದು. ನಮ್ಮೊಬ್ಬರಿಗೆ ಈ ರೋಡ್ ಅಂತ ತುಂಬ ಬೇಜಾರಾಗೋಯ್ತು. ಬಟ್ ಬಸ್ಗಳು ಕೂಡ ಇದೇ ರೋಡಲ್ಲಿ ಓಡಾಡ್ತಾ ಇದ್ದಾವೆ. ಬಾರ್ಡ್ರ್ಗಳ ಪರಿಸ್ಥಿತಿ ಹಿಂಗೆ. ಬಾರ್ಡ್ರಲ್ಲಿರೋ ಊರುಗಳು ಯಾವಾಗಲೂ ಇಂಪ್ರೂವ್ ಆಗಲ್ಲ, ಅದೊಂದು ಸಮಸ್ಯೆ. ನಾವೇನು ಲೋಡ್ ಮಾಡೋಕೆ ಬಂದಿದ್ದೀವಿ ಅಂದರೆ ಇಲ್ಲೇನು ಕಾಣುತ್ತೋ ಕಡಲೆಕಾಯಿ, ಇದೆಲ್ಲ ಕಡಲೆಕಾಯಿ ಕಿತ್ಕೊಂಡ್ಮೇಲೆ ಏನು ಒಣಗಿರುತ್ತಲ್ಲ ಲಾಸ್ಟಿಗೆ, ಅದು ದನ ತಿನ್ನೋಕೆ ಯೂಸ್ ಆಗುತ್ತೆ. ಅದನ್ನು ಲೋಡ್ ಮಾಡೋಕೆ ಬಂದಿರೋದು. ಹೋಗೋಣ ಬನ್ನಿ ಲೋಡಿಂಗ್ ಪಾಯಿಂಟ್ಗೆ, ಇಲ್ಲೇ ಎಲ್ಲೋ ಮುಂದೆ ಐತಂತೆ. ಫೈನಲ್ ಆಗಿ ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದಾಯಿತು. ಗಾಡಿನ ತಂದು ಸದ್ಯಕ್ಕೆ ಲೋಡ್ಗೆ ಹಾಕಿದ್ದೀವಿ. ಏನಪ್ಪ ಲೋಡಿಂಗ್ ಅಂತ ತೋರಿಸ್ತೀನಿ ಬನ್ನಿ. ಕಡಲೆದು ಉಬ್ಲಿದು, ನಮ್ಮ ಕಡೆ ಹೇಳ್ತಾರೆ ಉಬ್ಲು ಅಂತ, ಕಡಲೆಕಾಯ್ದು ಹೊಟ್ಟಿದು ವೇಸ್ಟು, ಇದನ್ನು ಲೋಡ್ ಮಾಡೋಕ್ಕೆ ಬಂದಿರೋದು. ಇದು ಎಲ್ಲಿಗಪ್ಪ ಅಂದರೆ ರಾಯ್ಬಾಗ್ಗೆ, ಬೆಳಗಾಂ ಡಿಸ್ಟಿಕ್ ರಾಯ್ಬಾಗ್ಗೆ. ಇಲ್ಲಿಂದ ಹಾಕೊಂಡು ಹೋಗ್ಬೇಕಿದ್ನ. ಇದಿಷ್ಟು ತುಂಬಕ್ಕಾದ್ರೆ ತುಂಬ್ತಾರಂತೆ, ಇಲ್ಲಾಂದರೆ ಎಷ್ಟಾಗುತ್ತೋ ಅಷ್ಟು ತುಂಬ್ತಾರೆ. ನಮ್ಮ ಗಾಡಿಗೆ ಎಷ್ಟು ಇಡ್ಸುತ್ತೋ ಅಷ್ಟು. ಹೈಟು ತುಂಬ ಬರುತ್ತೆ. ಅದ್ರ ಮೇಲೆ ಏನಿಲ್ಲ ಅಂದರೂ ಹೈಟಕ್ ಮೇಲೆ ಒಂದು 3ರಿಂದ 4 ಅಡಿ ಹೈಟ್ ಹೋಗುತ್ತೆ. ಸ್ವಲ್ಪ ಚಳ್ಳಕೆರೆಗೆ ಹೋಗೋವರೆಗೂ ಹುಷಾರಾಗಿ ಹೋಗಬೇಕು, ಯಾಕಂದರೆ ಹಳ್ಳಿಗಳ ಮೇಲೆ ಬಂದಿರೋದು. ಹಂಗಾಗಿ ವೆಯ್ಟ್ ಏನು ಬರೋಲ್ಲ, ಎಲ್ಲ ಕುಟ್ಟಾಕ್ರು ಒಂದು 3-4 ಟನ್ ಒಳಗೇನೆ ಬರೋದು. ಬಟ್ ಹೈಟ್ ಮಾತ್ರ ಸಿಕ್ಕಾಪಟ್ಟೆ ಹೋಗುತ್ತೆ.
ಇವಾಗ ಯಾವ ರೋಡಲ್ಲಿ ಬಂದ್ವೋ ಮಣ್ಣಿನ ರೋಡಲ್ಲಿ ಅದೇ ರೋಡ್ ಇರೋದಂತೆ ಹೋಗೋಕ್ಕೆ ಜಾಜೂರ್ಗೆ. ಇಲ್ಲಿಂದ ಒಂದು 6-7 ಕಿಲೋಮೀಟ್ರ್ ಭಾಳ ಹುಷಾರಾಗಿ ಹೋಗ್ಬೇಕು. ಆಮೇಲೆ ಇನ್ನೇನು ಟಾಪ್ ಆ್ಯಂಡ್ ಟಾಪ್ ರೋಡ್ ಇವೆ, ಆರಾಮಾಗಿ ಹೋಗ್ಬೋದು. ಗಾಡಿನ ಸದ್ಯಕ್ಕೆ ಲೋಡ್ಗೆ ನಿಲ್ಲಿಸ್ಬಿಟ್ಟು ಬಂದು ಟಿಫನ್ ಮಾಡ್ತಾಯಿದ್ದೀನಿ. ಪಾರ್ಸೆಲ್ ತೊಗೊಂಬಂದಿದ್ದು, ಇಲ್ಲಿ ನೆಳ್ಳಿತ್ತು, ಹಾಗಾಗಿ ಇಲ್ಲೇ ಕೆಳಗಡೆ ಇಟ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಟಿಫನ್ನು ಪಲಾವು 2 ಬಜ್ಜಿ ತೊಗೊಂಬಂದಿದ್ದು, ಜಾಜೂರಿಂದ ಪಾರ್ಸೆಲ್ ಕಟ್ಸ್ಕೊಂಬಂದಿದ್ದು. ಯಾಕಂದ್ರೆ ಇಲ್ಲಿ ಏನೂ ಸಿಗಲ್ಲ, ಇದು ಚಿಕ್ಕ ಹಳ್ಳಿ, ಒಂದು ಹಳ್ಳಿ ನಾವು ಲೋಡಿಗೆ ಬಂದಿದ್ದು ಚಿಕ್ಕ ಹಳ್ಳಿ. ಹಾಗಾಗಿ ಇದು ಬಂದು ಆಂಧ್ರ ಪ್ರದೇಶ ಎಂಟ್ರಿ ಆಗಿದ್ದೀವಿ. ಆಂಧ್ರದಲ್ಲಿ ಒಂದು 3 ಕಿಲೋಮೀಟ್ರ್ ಬಂದಿದ್ದೀವಿ. ವಾಪಸ್ ಹೋಗೋಣ ಅಂತ ಕರ್ನಾಟಕಕ್ಕೆ. ಆಲ್ಮೋಸ್ಟ್ ಅಲ್ಲಿ ಗಾಡಿ ಲೋಡಿಂಗ್ ಎಲ್ಲ ಆಗಕ್ಕೆ ಬಂತು. ಕೆಳಗೆ ಏನು ಕಾಣುತ್ತೋ ಇಷ್ಟೇ ಇರೋದು, ಇನ್ನೇನಿಲ್ಲ. ಇದಿಷ್ಟು ಹಾಕ್ಸ್ಕೊಂಡು ಹೋಗ್ತಾ ಇರೋದೆ. ಹೈಟ್ ನೋಡಿ ಯಾವ ರೇಂಜಿಗೆ ಬಂದೈತೆ ಅಂತ. ಹೈಟ್ ಮೇಲೆ 4-5 ಅಡಿ ಐತೆ ಸೀದಾ. ಹಿಂದೆ ಸ್ವಲ್ಪ ಕಮ್ಮಿ ಆಗ್ಬೋದು, ಮುಂದೆ ತೆಗ್ದು ಹಿಂದಕ್ಕೆ ಹಾಕಿ ಲೋಡ್ ಮಾಡ್ತಾರೆ. ಸಖತ್ತಾಗಿ ಲೋಡ್ ಮಾಡಿದ್ರು. ಇನ್ನು 12:30ಗೆ ಆಲ್ರೆಡಿ ಬಂದಿದ್ದವ್ರು 9:30ಗೆ, 2 ಅವರ್ಗೆ ಇಷ್ಟೊಂದು ಲೋಡ್ ಮಾಡಿದ್ದಾರೆ. ಲೋಡಿಂಗ್ ಎಲ್ಲ ಫೈನಲಾಗಿ ಕಂಪ್ಲೀಟ್ ಆಯಿತು. ಇವಾಗ ಇದನ್ನೆಲ್ಲ ಲೆವೆಲ್ ಮಾಡ್ತಾ ಇದ್ದಾರೆ. ಹಗ್ಗ ತಾಟ್ಪಲ್ ಹಾಕ್ಬೇಕಲ್ಲ, ಹಂಗಾಗಿ ಸೈಡ್ಗೆಲ್ಲ ಹೊರಟಿರೋದನ್ನೆಲ್ಲ ಕ್ಲೀನಾಗೆ ಒಂದು ಕೋಲ್ ತೊಗೊಂಡು ಲೆವೆಲ್ ಮಾಡ್ತಾ ಇದ್ದಾರೆ. ಕ್ಲೀನಾಗಿ ಲೆವೆಲ್ ಮಾಡಿದ್ರೆ ಹಗ್ಗ ತಾಟ್ಪಲ್ ಹಾಕಿದಾಗ ಅರ್ಧೋಗಲ್ಲ ಅಂತ ಅಷ್ಟೇ. ಕೋಲಲ್ಲಿ ಹಿಂಗೆ ಹೊಡೆದು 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 ಲೆವೆಲ್ ಮಾಡ್ತಾ ಇದ್ದಾರೆ ನೋಡಿ. ಲೋಡೆಲ್ಲ ಫುಲ್ ಕಂಪ್ಲೀಟ್ ಆಗಿ ಹಗ್ಗ ತಾಟ್ಪಲೆಲ್ಲ ಹಾಕಿದಾಯ್ತು. ಇವಾಗ ಜಾಕ್ ಎತ್ತಾ ಇದ್ದೀವಿ, ಅಂದರೆ ಹೈಡ್ರಾಲಿಕ್ ಎತ್ತಾ ಇದ್ದೀವಿ ಗಾಡಿ ಕ್ಯಾಬಿಂದು. ಏನು ಕಪ್ಪ ಎತ್ತಾ ಇದ್ದೀವಿ ಅಂದರೆ ನೋಡ್ಬೋದು ಇಲ್ಲಿ ಯಾವ ಥರ ಕಸ ಎಲ್ಲ ಬಿದ್ದಿದೆ ಅಂತ. ಈ ಥರ ಲೋಡ್ ಮಾಡಿದಾಗ ಯಾವತ್ತೇ ಆಗಲಿ ಗಾಡಿ ಕ್ಯಾಬಿನ್ ಎತ್ಬಿಟ್ಟು ಕ್ಲೀನಾಗಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಹೋಗಬೇಕು. ನೋಡಿ ಯಾವ ಥರ ಕಸ ಇದೆ. ಹಂಗೆ ಏನೋ ಹೋದ್ವಿ ಅಂದರೆ ಇಲ್ಲೆಲ್ಲ ಇಂಜಿನ್ ಹೀಟಾದಾಗ ಇದು ಅದು ಹೀಟಿಗೆ ಬೆಂಕಿ ಹತ್ಕೊಂಡು ಗಾಡಿನ ಸುಟ್ಟೋಗೋಂಥ ಸಾಧ್ಯತೆ ಇರ್ತದೆ. ಹಾಗಾಗಿ ಇದು ನಮ್ಮ ಕರ್ತವ್ಯ, ಕ್ಲೀನಾಗಿ ಕ್ಲೀನ್ ಮಾಡ್ಕೊಂಡು ಹೋಗಬೇಕು. ಆಲ್ರೆಡಿ ನಮ್ಮ ಕೈಯಲ್ಲೇ ಒಂದು ಸಾರಿ ಆ ಥರ ಆಗಿತ್ತು, ಹಾಗಾಗಿ ಫುಲ್ ಸೇಫ್ ಆಗಬೇಕಷ್ಟೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕ್ಲೀನ್ ಮಾಡೋಕ್ಕಾಗಿಲ್ಲ ಅಂದರೆ ದೊಡ್ಡ ದೊಡ್ಡದಾಗಲಿ ಕ್ಲೀನ್ ಮಾಡ್ಕೊಬೇಕು, ಅದು ನಮ್ಮ ಡ್ರೈವರ್ಗಳ ಕರ್ತವ್ಯ. ಇಲ್ಲಾಂದರೆ ಗಾಡಿಗೆ ಬೆಂಕಿ ಹತ್ಕೊಂಡು ಹೋದರೆ ಏನು ಮಾಡ್ತೀರಾ ಹಾಂ ಹೇಳಿ. ಲಾಸ್ಟ್ ಟೈಮ್ ಹಿಂಗೆ ಈರುಳ್ಳಿ ಲೋಡ್ ಮಾಡಿದಾಗ ಮೇಲೊಂದು ಚೀಲ ಹಾಕಿದ್ರು, ಅದು ಬಂದು ಇಲ್ಲಿಗೆ ಬಿದ್ದು ಬೆಂಕಿ ಹತ್ಕೊಂಡು ಎಲ್ಲ ಸುಟ್ಟೋಗಿದ್ದಾಯಿತು. ನಾನು ಡ್ರೈವರ್ ಕೆಲಸ ಮಾಡಬೇಕಾದ್ರೆ ಆ ಥರ ಮತ್ತೆ ಆಗಬಾರ್ದು ಅಂತ ಈ ಥರ ಎಲ್ಲ ಸೇಫ್ಟಿ ಮಾಡ್ಕೊಬೇಕು. ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ ಯಾವ ಥರ ಇದೆ ರೋಡು ಅಂತ. ಇದು ಬಂದು ಮೇನ್ ರೋಡು, ಗಾಡಿ ಓಡಿಸೋದೇ ತಲೆನೋವು. ಬಸ್ಗಳೆಲ್ಲ ಇಲ್ಲೇ ಅಂತ ಓಡಾಡೋದು, ಇದು ಬಿಟ್ಟರೆ ಬೇರೆ ದಾರಿನೇ ಇಲ್ಲ ಊರಿಗೆ ಹೋಗಕ್ಕಂತೆ. ಹಂಗಾಗಿ ಇದೇ ರೋಡಲ್ಲಿ ಹೋಗ್ತಾ ಇದ್ದೀವಿ. ಡೇಂಜರಸ್ಸು. ಪಾಪ ಅಣ್ಣ ಬೈಕಲ್ಲಿ ಆಪೋಸಿಟ್ ಬಂದಿಂದ ಅಲ್ಲೇ ನಿಲ್ಸ್ಕೊಂಡ್ಬಿಡ್ತೀನಿ ಮರದ ಕೆಳಗೆ. ಜಾಜೂರೆಲ್ಲ ಬಿಟ್ಟು ಹಂಗೆ ಸ್ವಲ್ಪ ಮುಂದೆ ಬಂದರೆ ರೋಡ್ ಸೈಡಲ್ಲಿ ಒಂದು ಹೋಟ್ಲಿತ್ತು, ಹೋಗಿ ಎಗ್ ರೈಸ್ ತಿನ್ಕೊಂಡು ಬಂದೆ. ಇವಾಗ ಇಲ್ಲಿಂದ ನಾನ್ ಸ್ಟಾಪಾಗಿ ಚಳ್ಳಕೆರೆಗೆ ಹೋಗ್ಬೇಕು. ಚಳ್ಳಕೆರೆಗೆ ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಐತೆ, ಮುಗಿಸ್ಕೊಂಡ್ಬಿಟ್ಟು ಅಲ್ಲಿಂದ ನಾನ್ ಸ್ಟಾಪ್ ರಾಯಬಾಗ್ ಕಡೆ ಹೋಗೋಣಂತೆ. ಬನ್ನಿ ಫಸ್ಟ್ ಇಲ್ಲಿಂದ ಇವಾಗ ಹೊರಡೋಣ. ಇಲ್ಲಿ ಬಿಟ್ಟರೆ ನಾನ್ ಸ್ಟಾಪ್ ರಾಯಬಾಗ್. ಸ್ವಲ್ಪ ಕೆಲಸ ಆಯಿತು, ಚಳ್ಳಕೆರೆಗೆ ಬೇಗ ಹೋಗೋಣ ಅಂದರೆ ಎಂಟ್ರೆನ್ಸಲ್ಲೇ ರೈಲ್ವೆ ಗೇಟ್ ಹಾಕೋರೆ, ಅಲ್ಲಿ ಗೂಡ್ಸ್ ಟ್ರೈನ್ ಹೋಗ್ತಾ ಐತೆ. ಹಂಗಾಗಿ ಯಾವಾಗ ಬಿಡ್ತಾರೋ ಏನೋ, ಕಾದು ಕಾದು ಸಾಕಾಗೋಯ್ತು. ಗಾಡಿನ ಚಳ್ಳಕೆರೆಯಲ್ಲಿ ನಿಲ್ಲಿಸ್ಬಿಟ್ಟು ಸ್ವಲ್ಪ ಕೆಲಸ ಎಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಅಲ್ಲಿಂದ ಬಂದು ಸೀದಾ ಗಾಡಿ ಹತ್ಕೊಂಡು ದುರ್ಗಕ್ಕೆ ಬಂದೆ. ಇಲ್ಲಿಂದ ಲೆಫ್ಟ್ ತೊಗೊಂಡೋದ್ರೆ ಮನೆಗೆ ಹೋಗ್ಬೇಕು. ಮನೆಗೆ ಸದ್ಯಕ್ಕೆ 25 ದಿನ ಇತ್ತು, ಬೇಜಾರಾಗ್ಬಿಟ್ಟೈತೆ. ಹಂಗಾಗಿ ಮನೆ ಏನೋ ಬೇಡ, ಸೀದಾ ಸ್ಟ್ರೈಟಾಗಿ ಹೋಗೋಣ ಬೆಳಗಾಂ ಕಡೆ ಬನ್ನಿ. ಸೀದಾ ನಿಧಾನಕ್ಕೆ ಹೋಗೋಣ, ಒಳ್ಳೆ ಮೈಲೇಜ್ ಕೊಟ್ಕೊಂಡು ಹೋಗೋಣ. ಟೈಮ್ ಬೇಜಾನ್ ಐತೆ, ಇನ್ನು ಹೆಚ್ಚು ಕಡಿಮೆ ಇನ್ನು ಬೇಜಾನ್ ಐತೆ. ಬೆಳಗ್ಗೆ 6 ಗಂಟೆಗೆ ಗಾಡಿ ಕೊಡೋಕೆ ಹೇಳೋರೆ, ಆರಾಮಾಗಿ ಹೋಗೋಣಂತೆ. ಹೆಬ್ಬಾಳ್ ಟೋಲೆಲ್ಲ ಪಾಸ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇದೀವಿ. ಲೆಫ್ಟ್ ಸೈಡಲ್ಲಿ ಒಂದು ವೇ ಬ್ರಿಡ್ಜ್ ಇದೆ, ಕಾಟ ಹಾಕ್ಸ್ಬೇಕು ಗಾಡಿನ, ಯಾಕಂದರೆ ವೆಯ್ಟ್ ಎಷ್ಟು ಬಂದೈತೆ ಅನ್ನೋ ಗೊತ್ತಾಗ್ತಾ ಇಲ್ಲ ನಮಗೇನೆ. ಹಾಗಾಗಿ ಕಾಟ ಹಾಕ್ಸ್ಕೊಂಡು ಹೋಗ್ಬೇಕು. ನಮ್ಮ ಜೊತೆ ಮತ್ತೆ ನಮ್ಮ ಹಿಂದೆ SLR ಗಾಡಿ ಕೂಡ ಬಂತು, ಅವ್ರದ್ದು ಕಾಟ ಹಾಕ್ಸ್ಬೇಕಂತೆ. ಹಾಗಾಗಿ ಇಲ್ಲೇ ಲೆಫ್ಟ್ ಹೊಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಕಾಟ ಐತೆ ಒಂದು, ಹಾಗಾಗಿ ಕಾಟ ಮಾಡಿಸ್ಕೊಂಡೆ ಹೋಗ್ಬಿಡೋಣ ಒಂದೇ ಸರಿ ಅಂತ. ಹೋಗಿ ನೋಡೋಣ ಬನ್ನಿ, ಕಾಟ ಮಾಡಿಸ್ಕೊಂಡು ಹೋಗೋಣ ಒಂದೇ ಸರಿ. ಹೈವೇಯಿಂದ ಯೂಟರ್ನ್ ನೋಡಿ ಅದು ತಪ್ಪು, ಬಟ್ ಬೇರೆ ಆಪ್ಷನ್ ಇಲ್ಲ ನಮಗೆ. ಈ ರೋಡಲ್ಲಿ ಕಾಟ ಐತಿ, ಇಲ್ಲಿ ಗೂಗಲ್ ಮ್ಯಾಪಲ್ಲಿ ತೋರಿಸ್ತು. ರೈಟ್ ಹೊಡೆದ ತಕ್ಷಣ ಒಂದು 50 ಮೀಟ್ರಲ್ಲೇ ಕಾಟ ಐತೆ. ಬಟ್ ಬಾಗ್ಲಾಗ್ತಂಗಿದಾರಲ್ಲ ಗುರು, ಓಪನ್ ಐತಾ? ಓಪನ್ ಇದ್ದಂಗೆ ಐತಾ, ಕ್ಲೋಸ್ ಐತಾ, ಒಂದು ಗೊತ್ತಾಗ್ತಿಲ್ಲ. ಅದು ಓಪನ್ ಐತೆ, ಓಪನ್ ಐತೆ. ಕಾಟ ಮಾಡಿಸ್ಕೊಂಬಿಟ್ಟು ಹೋಗೋಣ ಬನ್ನಿ ಒಂದೇ ಸರಿ. ಆ್ಯಕ್ಚುಲಿ ಕಾಟ ಬಂದು ಇಲ್ಲಿ ಟೈಮಿಂಗ್ ಹಾಕಿದಾರೆ ನೋಡಿ, 6 ಗಂಟೆಯಿಂದ 6 ಗಂಟೆವರೆಗೂ ಅಷ್ಟೇ ಅಂತ. ಟೈಮ್ ಬಂದು ಸ್ವಲ್ಪ ಜಾಸ್ತಿ ಆಗೋಗೈತೆ, 6 ಗಂಟೆ 18 ನಿಮಿಷ ಆಗೈತೆ ನೋಡಿ. ಹಾಗಾಗಿ ಅವ್ರಿಗೆ ಫೋನ್ ಮಾಡಿದ್ದಕ್ಕೆ ಬರ್ತೀನಿ ಅಂದರು, ಅವ್ರಿಗೆ ವೆಯ್ಟಿಂಗು. ಬಂದ ತಕ್ಷಣ ಕಾಟ ಮಾಡಿಸ್ಕೊಂಡು ಹೋಗೋಣ. ಎರಡು ಗಾಡಿ, SLR ಗಾಡಿ ಕೂಡ ಬಂದೈತೆ ನಮ್ಮದು. ನಮ್ಮ ಫ್ರೆಂಡ್ ಕುಶಾಲಣ್ಣ ಅವ್ರದ್ದು SLR ಗಾಡಿ ನೋಡಿ, ಬೆನ್ಸ್ ಇದೇ ಗಾಡಿನೇ. ಇದು ವಾಟರ್ ಲೋಡ್ ಆಗೈತೆ. ಗುರು ಬಾಗ್ಲಾಕೊಂಡು ಹೋಗೋರೆ, ಬರ್ತಾರಂತ ಒಂದು 5 ನಿಮಿಷ. ದಾವಣಗೆರೆಯಲ್ಲಿ ಕಾಟ ಮಾಡಿಸ್ಕೊಂಡು ಅಲ್ಲಿಂದ ನಾನ್ ಸ್ಟಾಪ್ ಆಗಿ ಒಂದೇ ಸ್ಟ್ರೆಚ್ಚು ಧಾರವಾಡಕ್ಕೆ ಹೆಚ್ಚು ಕಡಿಮೆ ಒಂದು 150 60 170 ಕಿಲೋಮೀಟರ್ ಸ್ಟ್ರೆಚ್ ಹೊಡ್ಕೊಂಡ್ ಬಂದಿದ್ದಾಯ್ತು. ಸ್ವಲ್ಪ ಹಿಂದೆ ಬಂದ್ಬಿಟ್ಟೈತೆ ಈ ಕಡೆ ಲೆಫ್ಟ್ ಸೈಡಲ್ಲಿ. ರೈಟ್ ಸೈಡ್ ಏನಾಗಿಲ್ಲ, ಲೆಫ್ಟ್ ಸೈಡ್ ಮಾತ್ರ ಹಿಂದಕ್ಕೆ ಬರ್ತಾನೆ ಐತೆ. ಎಷ್ಟು ಟೈಟ್ ಮಾಡಿದ್ರು ಅದು ನಿಲ್ತಾನೆ ಇಲ್ಲ. ಏನು ಮಾಡೋದು, ಇಷ್ಟ ಟೈಟ್ ಮಾಡೋಗಿದ್ದೆ ಆವಾಗಲೇ. ಆಲ್ರೆಡಿ ಮತ್ತೆ ಬಿಚ್ಕೊಳಕ್ಕೆ ಬಂದ್ಬಿಟ್ಟೈತೆ. ಇನ್ನೊಂದ್ಸರಿ ಟೈಟ್ ಮಾಡಿ ಹೋಗ್ಬೇಕು. ಎಷ್ಟು ಟೈಟ್ ಮಾಡಿದ್ರು ಅಷ್ಟೇ, ಒಂದು ಸೈಡ್ ಪೂರ್ತಿ ಹಿಂದಕ್ಕೆ ಬಂದ್ಬಿಡೈತೆ. ಹಗ್ಗಳು ಲೂಸ್ ಆಗಿ ಏನೂ ಮಾಡೋಂಗಿಲ್ಲ, ಹಾಗೆ ಹೋಗ್ಬೇಕು ನಿಧಾನಕ್ಕೆ. ಇನ್ನೇನು ಇನ್ನೊಂದು 150 ಕಿಲೋಮೀಟ್ರ್ ಐತೆ ಅಷ್ಟೇ, ಏನು ಚೆಲ್ತಾ ಇಲ್ಲ, ಕರೆಕ್ಟಾಗಿ ಆಗ್ತಷ್ಟೇ ಐತೆ. ನಿಧಾನಕ್ಕೆ ಹೋಗಿ ಖಾಲಿ ಮಾಡಿಬಿಡೋಣ ಬನ್ನಿ, ನಾನ್ ಸ್ಟಾಪಾಗಿ ಹೋಗೋಣ. ಇನ್ನು 4 ಅವರು. ನಮ್ಮ ವ್ಲಾಗ್ಸಲ್ಲಿ ನಾವು ಯಾರ ಬಗ್ಗೆನೂ ಮಾತಾಡಲ್ಲ, ಸದ್ಯದಲ್ಲೇ ಒಬ್ಬರ ಬಗ್ಗೆ ಮಾತಾಡ್ತಿದೆ. ಅದು ವ್ಲಾಗ್ಸ್ ಮಾಡ್ತಾ ಮಾಡ್ತಾ ಹೇಳ್ತೀನಿ ಏನೇನು ಮ್ಯಾಟ್ರು ಏನೇನು ಅಂತ. ಒಬ್ಬ ಕಾಪಿ ರಾಜನ ಬಗ್ಗೆ ಮಾತಾಡಬೇಕು, ಹೇಳ್ತೀನಿ. ಏನು ಕಾಪಿ ಏನು, ಯಾರನ್ನ ನಾವು ಏನು ಮಾಡಬೇಕು ಅದನ್ನೇ ಮಾಡ್ಬೇಕಂತಾರೆ ಕೆಲವರು. ಎಷ್ಟು ಹೇಳಿದ್ರು ತಲೆಗೆ ಹೋಗಲ್ಲ ಅವ್ರಿಗೆ, ಯಾಕಂದರೆ ಮೆಚುರಿಟಿ ಲೆವೆಲ್ ಕಮ್ಮಿ ಇರೋರಿಗೆ ನಾವೇನು ಹೇಳಿದ್ರು ಅರ್ಥ ಆಗಲ್ಲ. ಬಿಡ್ಸಿ ಹೇಳ್ತೀನಿ ನಿಮಗೆ ನೆಕ್ಸ್ಟ್ ವ್ಲಾಗ್ಸಲ್ಲಿ. ಸದ್ಯಕ್ಕೆ ಏನು ಬೇಡ, ಅರ್ಜೆಂಟಾಗಿ ಹೋಗಬೇಕು, ಬನ್ನಿ ಹೋಗೋಣ.
ಇದು ಹೇಳ್ತೀನಿ ನಿಮಗೆ, ಇವಾಗೇನು ಹೇಳಲ್ಲ, ನೆಕ್ಸ್ಟ್ ವ್ಲಾಗ್ಸಲ್ಲಿ ಹೇಳ್ಕೊಂತ ಹೋಗ್ತೀನಿ ಬನ್ನಿ. ಫಸ್ಟ್ ಹೋಗಿ ಇಲ್ಲಿಂದ ಹೊರಡೋಣ ಬನ್ನಿ. ಮುಂದೆ ಮುಲ್ಲ ಡಾಬಾ ಹತ್ರ ಹೋಗ್ಬಿಟ್ಟು ಒಂದು ಟೀ ಕುಡ್ಕೊಂಡು ಒಂದು ಲೈಟಾಗಿ ಏನಾರು ತಿನ್ಕೊಂಡು ಹೋಗೋಣಂತೆ. ಯಾರೋ ಗೊತ್ತಿಲ್ಲ ಪಾಪ ಬಸ್ಸವರು ಸೈಡ್ಗೆ ಹೇಳ್ಬಿಟ್ಟು ಹೋದ್ರು. ಹಗ್ಗ ಎಲ್ಲ ಲೂಸಾಗಿ ಕೆಳಗೆ ಬಿದ್ದಿತ್ತು, ಹಂಗಾಗಿ ಹಿಂದೆ ಬಂದು ಸ್ವಲ್ಪ ಆ ಹಗ್ಗ ಲೂಸ್ ಆಗಿತ್ತು, ಕ್ಲೀನಾಗಿ ಟೈಟ್ ಮಾಡ್ಕೊಂಡೆ. ಬಸ್ಸವ್ರು ಪಾಪ ಪಕ್ಕ ಬಂದು ಹಾರನ್ ಹೊಡೆದು ಪಾಪ ನಿಲ್ಲಿಸಿ ತೋರಿಸಿದ್ರು, ಹಗ್ಗ ಕೆಳಗೆ ಬಿದ್ದುಬಿಟ್ಟೈತೆ ನೋಡಿ ಅಂತ. ಹಂಗಾಗಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯ್ತು. ಕರೆಕ್ಟು ಬೆಳಗಾಂ ಬೈಪಾಸಲ್ಲಿ ಇದ್ದೀವಿ, ನೋಡ್ಬೋದು, ಕಾಕ್ತಿ ಹತ್ತತ್ರ ಇದ್ದೀವಿ. ನಾನ್ ಸ್ಟಾಪ್ ಹೊಡಿಲೇಬೇಕು ಇವತ್ತೊಂದು ಚಾಲೆಂಜ್ ಮಾಡಿದ್ದೀನಿ, ಹೋಗೇ ಹೋಗ್ತೀನಿ, ಖಾಲಿ ಮಾಡೇ ಮಾಡ್ತೀನಿ ಇವತ್ತು. ಚಳ್ಳಕೆರೆಯಿಂದ ಅಲ್ಪ ಸ್ವಲ್ಪ ಸ್ಟಾಪ್ಗಳು ಕೊಟ್ಕೊಂಡು ಸೀದಾ ಬಂದು ಬೆಳಗಾಂ ದಾಟಿ ಲಕ್ಷ್ಮೀ ಡಾಬಾ ಹತ್ರ ಸೈಡ್ಗೆ ಹಾಕಿದ್ದೀವಿ, ಹೋಗಿ ಊಟ ಮಾಡ್ಕೊಂಬರೋಣ ಅಂತ. ಟೈಮ್ ಎಷ್ಟಪ್ಪ ಅಂದರೆ ಟೈಮ್ ಆಲ್ರೆಡಿ 1:15 1:30 ಆಗಿರಬೇಕು ಮೋಸ್ಟ್ಲಿ. ಕೀ ಆಫ್ ಮಾಡಿಬಿಟ್ಟೆ, ತೋರಿಸ್ಲಿಲ್ಲ ನಿಮಗೆ. ನೋಡಿ 1:30ಗೆ ಊಟ ಮಾಡೋಕೆ ಹೋಗ್ತಾ ಇದೀನಿ ಇವತ್ತು.
ಲಕ್ಷ್ಮೀ ಡಾಬ್ದಲ್ಲಿ ಯಾವಾಗ ಬಂದರೂ ಖೀರಂತೂ ಸಿಕ್ಕೇ ಸಿಗುತ್ತೆ, ಸಖತ್ತಾಗಿರುತ್ತೆ. ಒಂದು ಖೀರ್ ತೊಗೊಂಡೆ, ಇನ್ನು ಏನೋ ಸ್ವಲ್ಪ ಲೈಟಾಗಿ ರೈಸ್ ತಿನ್ಕೊಂಡು ಹೋಗೋಣ ಅಂತ. ಖೀರಂತೂ ಸಖತ್ತಾಗಿತ್ತು. ಅದ್ರ ಜೊತೆ ಹಂಗೆ ಒಂದು ಮಸಾಲ ರೈಸ್ ತೊಗೊಂಡೆ, ಹಾಫ್ ಇದು, ಹಾಫ್ ಮಸಾಲ ರೈಸ್ ತಿನ್ಕೊಂಡು ಹೋಗೋಣ.
ಒಳ್ಳೆ ಖೀರು ಮಸಾಲೆ ರೈಸು ತಿನ್ಕೊಂಬಂದಿದ್ದಾಯ್ತು. ಇವಾಗ ಇಲ್ಲಿಂದ ಒಂದು 4 ಕಿಲೋಮೀಟ್ರ್ ಹೋಗ್ಬೇಕು ಮುಂದೆ. 4 ಕಿಲೋಮೀಟ್ರ್ ಮುಂದೆ ಹೋದರೆ ಹತ್ತರ್ಗಿ ಟೋಲ್ ಸಿಗುತ್ತೆ. ಹತ್ತರ್ಗಿ ಟೋಲಲ್ಲೇ ಮಲ್ಕೊಂಡು ಬೆಳಗ್ಗೆ 5 ಗಂಟೆಗೆ ಎದ್ದು ಬಿಡೋಣ ಅಂತ ಪ್ಲಾನ್ ಮಾಡಿದ್ದೀವಿ. ಇವಾಗ ಪಾರ್ಟಿಗೆ ಫೋನ್ ಮಾಡಿದ್ರೆ ಅವ್ರೇನು ಹೇಳ್ತವ್ರೆ, ಪೇಮೆಂಟ್ ಆಗಿಲ್ಲ ಇನ್ನೇ ಇದ್ರದ್ದು, ಖಾಲಿ ಖಾಲಿ ಮಾಡಬೇಡ ನಾನು ಹೇಳೋವರೆಗೂ ಅಂತವ್ರೆ. ಇವಾಗ ಪಾಯಿಂಟ್ಗೆ ಹೋಗಿ ಮಲಗಿದ್ರು ವೇಸ್ಟ್, ನಾನು ಬೆಳಗ್ಗೆ ಅವ್ರದ್ದೆಲ್ಲ ಪೇಮೆಂಟ್ ಕ್ಲಿಯರ್ ಆದಮೇಲೆ ಖಾಲಿ ಮಾಡೋದು. ಮತ್ತು ನಮ್ಮ ಸಲಗನೂ ಇಲ್ಲೇ ಟೋಲಲ್ಲೇ ಇದೆ, ಅಂದರೆ ಡ್ರೈವರ್ ಇಲ್ಲೇ ನಿಲ್ಸಿ ಮಲ್ಕೊಂಡಿದ್ದಾರೆ. ಅದು ಅಲ್ಲೇ ರಾಯಬಾಗ್ ಮುಂದೆ ಒಂದು ಯಾವುದೋ ಊರದು, ಕುದುಚಿ ಮತ್ತು ಇನ್ನೊಂದು ಉಗರ್ ಎರಡೂರು. ಕುದುಚಿ ಮತ್ತು ಉಗರಲ್ಲಿ ಖಾಲಿ ಮಾಡಿಕೊಂಡು ಬರಬೇಕು. ಎರಡು ಗಾಡಿ ಬೆಳಗ್ಗೆ ಖಾಲಿ ಆಗ್ತವೆ. ನಾವು ಗಾಡಿ ಹತ್ರ ಹೋಗ್ಬಿಟ್ಟು ಅಲ್ಲೇ ಮಲ್ಕೊಂಡು ಬೆಳಗ್ಗೆ 5 ಗಂಟೆಗೆ ಅಲಾರಾಮ್ ಇಟ್ಟು ಮಲ್ಕೊಂಡು ಎದ್ದೋಗೋಣಂತೆ. ಟೈಮ್ ಆಲ್ರೆಡಿ 2 ಗಂಟೆ ಆಗೈತೆ. 3 ಅವರ್ ನಿದ್ದೆ ಮಾಡಬೇಕಷ್ಟೇ ಇವತ್ತು ನೈಟು. 5 ಗಂಟೆಗೆ ಎದ್ಬಿಟ್ರೆ 6 ಗಂಟೆಗೆ ಸೀದಾ ಪಾಯಿಂಟಲ್ಲಿ ಇರ್ತೀವಿ. ಅಲ್ಲಿಂದ 50 ಕಿಲೋಮೀಟ್ರ್ ಇದೆ ಕರೆಕ್ಟಾಗಿ ಹತ್ತರ್ಗಿ ಟೋಲಿಂದ ಅನ್ಲೋಡಿಂಗ್ ಪಾಯಿಂಟು ರಾಯಬಾಗು. ಬರೀ ಇವಾಗ ಇಲ್ಲಿಂದ ಗಾಡಿ ಎತ್ಕೊಂಡು ಹತ್ತರ್ಗಿ ಟೋಲ್ವರೆಗೂ ಹೋಗೋಣ. ನಮ್ಮ ಸಲಗ ಎಲ್ಲೈತೋ ಅಲ್ಲಿಗೆ ಹೋಗೋಣ. ನಮ್ಮ ಸಲಗ ಬಂದು ಇಲ್ಲೇ ಇದೆ ನೋಡಿ, ಲೆಫ್ಟ್ ಸೈಡಲ್ಲಿ. ಇಲ್ಲೇ ಗಾಡಿ ಸೈಡ್ಗೆ ಹಾಕಿ ಮಲ್ಕೊಂಡಿದ್ದಾರೆ. ನಮ್ಮ ಗಾಡಿಗೂ ಹಿಂದೆನೇ ಜಾಗ ಇದೆ, ಇಲ್ಲೇ ಸೈಡ್ಗೆ ಹಾಕ್ಬಿಟ್ಟು ಮಲ್ಕೊಂಡು ಬೆಳಗ್ಗೆ ಎದ್ದು ಬಿಡೋಣಂತೆ. ಆರಾಮಾಗಿ ಜಾಗ ಐತೆ, ಇಲ್ಲೇ ಹಾಕೊಂಬಿಟ್ಟು ಮಲ್ಕೊಳ್ಳೋಣ. ಬೆಳಗ್ಗೆ ಎದ್ಬಿಟ್ಟು 5 ಗಂಟೆಗೆ ಎರಡು ಗಾಡಿ ತೊಗೊಂಡು, ಎರಡು ಒಂದೇ ರೂಟಲ್ಲೇ ಖಾಲಿ ಆಗೋದು, ಒಂದು 20 ಕಿಲೋಮೀಟರ್ ಡಿಫ್ರೆನ್ಸಲ್ಲಿ ಹೋಗೋಣಂತೆ. ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗ್ಸೋಂಥ ಟೈಮ್ ಕೂಡ ಆಯಿತು. ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಇನ್ನೂ ತುಂಬ ಎಕ್ಸೈಟೆಡ್ ಆಗಿರೋ ವೀಡಿಯೋಸು ಸದ್ಯದಲ್ಲೇ ಬರ್ತವೆ. ಯಾಕಂದರೆ ಒಂದು ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಮಾತಾಡಬೇಕು. ಯಾವ ಟಾಪಿಕ್ ಅಪ್ಪ ಅಂದರೆ ನಂಬಿಕೆ ದ್ರೋಹ ಅನ್ನೋ ಟಾಪಿಕ್ ಬಗ್ಗೆ ಸದ್ಯದಲ್ಲಿ ವ್ಲಾಗ್ಸಲ್ಲಿ ಸ್ವಲ್ಪ ಹೇಳ್ತೀನಿ, ಯಾರ್ಯಾರು ಯಾವ ಥರ ಮೋಸ ಮಾಡ್ತಾರೆ ಅಂತ.
ನಮಗಾಗಿರೋ ಅನುಭವ ಹೇಳ್ತೀನಿ. ಸದ್ಯಕ್ಕೆ ಇವಾಗೆಲ್ಲ ಮಲ್ಕೊಂಡು ಬೆಳಗ್ಗೆ ಎದ್ದೋಗೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾರೆ. ಯಾರು ಟ್ರಕ್ ವ್ಲಾಗ್ಸ್ ಇಲ್ಲಿದೆ ನೋಡಿ, ಇದೇ ಚಾನಲ್ ನಮ್ಮದು. ಓಕೆ, ಎಲ್ರಿಗೂ ಬಾಯ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.